ಪ್ರತಿದಿನ ದೇವರ ವಾಕ್ಯ.
ಕೀರ್ತನೆಗಳು 118ನೇ ಅಧ್ಯಾಯ 22 ಹಾಗೂ 23ನೆಯ ವಾಕ್ಯಗಳು. ಮನೆ ಕಟ್ಟುವವರು ಬೇಡವೆಂದು ಬಿಟ್ಟ ಕಲ್ಲೇ ಮುಖ್ಯವಾದ ಮೂಲೆಗಲ್ಲಾಯಿತು, ಇದು ಯೆಹೋವನಿಂದಲೇ ಆಯಿತು, ನಮಗೆ ಆಶ್ಚರ್ಯವಾಗಿ ತೋರುತ್ತದೆ. ಈ ವಾಕ್ಯದಲ್ಲಿ ದೇವರು ತಿರಸ್ಕಾರವನ್ನು ಪುರಸ್ಕಾರವಾಗಿ ಮಾರ್ಪಡಿಸುವವನು ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ, ಮನೆ ಕಟ್ಟುವವರು ಬೇಡವೆಂದು ಬಿಟ್ಟ ಕಲ್ಲೇ ಮುಖ್ಯವಾದ ಮೂಲೆಗಲ್ಲಾಯಿತು ಎಂಬುದಾಗಿ. ಮೂಲೆಗಲ್ಲು ಎಂಬುದಾಗಿ ನೋಡುವಾಗ ಮೊದಲು ಅದನ್ನು ಇಟ್ಟು ಅದರ ಆಧಾರದ ಮೇಲೆಯೇ ಮಿಕ್ಕ ಎಲ್ಲ ಕಲ್ಲುಗಳನ್ನು ಕೂಡ ಜೋಡಿಸುತ್ತಾರೆ. ಅಂದರೆ ಬಹಳ ಮುಖ್ಯವಾದದ್ದು ಮೂಲೆಗಲ್ಲು. ಮನೆ ಕಟ್ಟುವವರೊಂದು ಕಲ್ಲನ್ನು ಬೇಡ ಎಂಬುದಾಗಿ ತಿರಸ್ಕರಿಸುವಾಗ ಅದು ಮನೆಯಲ್ಲಿ ಎಲ್ಲಿ ಕೂಡ ಉಪಯೋಗಕ್ಕೆ ಬರದೇ ಇರುವಂಥದ್ದು ಎಂಬುದಾಗಿ ಸ್ಪಷ್ಟವಾಗಿ ತಿಳಿದು ಬರುತ್ತದೆ. ಆದರೆ ಇದರ ಮಧ್ಯದಲ್ಲಿ ಕರ್ತನೊಂದು ಕಾರ್ಯವನ್ನ ಮಾಡಿದನು. ಎಲ್ಲಿ ಕೂಡ ಪ್ರಯೋಜನಕ್ಕೆ ಬರುವುದಿಲ್ಲ, ಇದು ನಿರುಪಯುಕ್ತ ಎಂಬುದಾಗಿ ಬಿಟ್ಟಂತ ತಿರಸ್ಕರಿಸಿದಂತ ಅದೇ ಕಲ್ಲನ್ನ ಬಹಳ ಮುಖ್ಯವಾದಂಥ ಮೂಲೆಗಲ್ಲಾಗಿ ದೇವರು ಮಾರ್ಪಡಿಸಿ ಬಿಟ್ಟರು. ಅಂದ್ರೆ ತಿರಸ್ಕರಿಸಲ್ಪಟ್ಟದ್ದನ್ನ ಮುಖ್ಯವಾದಂಥ ಸ್ಥಾನದಲ್ಲಿ ಇಡುವುದಕ್ಕೆ ಕರ್ತನಿಂದ ಸಾಧ್ಯ. ಅಂತಹ ಒಂದು ಬದಲಾವಣೆಯನ್ನ, ರೂಪಾಂತರವನ್ನ ಕೊಟ್ಟು ತಿರಸ್ಕರಿಸಿದವರೇ ಅದನ್ನ ಪುರಸ್ಕರಿಸಿ ಮುಖ್ಯವಾದ ಸ್ಥಾನದಲ್ಲಿ ಇಡುವಂತೆ ಕರ್ತನೇ ಬದಲಾವಣೆಗಳನ್ನು ಉಂಟು ಮಾಡುತ್ತಾನೆ. ಇಂತಹ ಅದ್ಭುತ ಕಾರ್ಯಗಳು ಈ ದಿವಸಗಳಲ್ಲಿ ನಿಮ್ಮ ಜೀವಿತದಲ್ಲಿ ಕೂಡ ನಡೆಯಲಿದೆ. ಕುಟುಂಬದ ಮಧ್ಯದಲ್ಲಿ, ಬಂಧು ಬಳಗದ ಮಧ್ಯದಲ್ಲಿ, ಸ್ನೇಹಿತರು, ಸುತ್ತಮುತ್ತಲಿನ ಜನರ ಮಧ್ಯದಲ್ಲಿ ನೀವಿಂದು ತಿರಸ್ಕರಿಸಲ್ಪಟ್ಟಂತ ರೀತಿಯಲ್ಲಿ ಇರಬಹುದು. ಮನೆಯಲ್ಲಿ ಯಾವುದೇ ಪ್ರಯೋಜನಕ್ಕೂ ಬರುವುದಿಲ್ಲ, ಈ ಭೂಮಿ ಮೇಲೆ ಯಾವುದೇ ಪ್ರಯೋಜನವಿಲ್ಲ ಎಂಬಂತ ರೀತಿಯಲ್ಲಿ ಇಂದು ನಿಮ್ಮ ಜೀವಿತ ಇರಬಹುದು. ಎಲ್ಲರಿಗೂ ಕೂಡ ಭಾರವಾಗಿ ಇದ್ದೇನೇನೋ, ಎಲ್ಲರೂ ಕೂಡ ನನ್ನ ದ್ವೇಷಿಸುತ್ತಾರೆ, ನಿಂದಿಸುತ್ತಾರೆ, ನನ್ನ ಯಾರೂ ಕೂಡ ಗೌರವ ಕೊಟ್ಟು ಮಾತನಾಡಿಸುವುದಿಲ್ಲ ಎಂಬಂತ ರೀತಿಯಲ್ಲಿ ನಿಮ್ಮ ಜೀವಿತ ಹೋಗುತ್ತಾ ಇರಬಹುದು. ಇಂದು ಕರ್ತನ ಕರಗಳಲ್ಲಿ ನಿಮ್ಮ ಜೀವಿತವನ್ನು ಸಮರ್ಪಿಸಿಕೊಡಿ. ಆತನಿಂದ ಮಾತ್ರವೇ ನಿಮ್ಮ ತಿರಸ್ಕಾರವನ್ನ ಪುರಸ್ಕಾರವನ್ನಾಗಿ ಮಾಡುವುದಕ್ಕೂ, ತಳ್ಳಲ್ಪಟ್ಟಂತ ನಿಮ್ಮನ್ನ ಮುಖ್ಯವಾದಂಥ ಮೂಲೆಗಲ್ಲಾಗಿ ಮಾರ್ಪಡಿಸುವುದಕ್ಕೂ ಸಾಧ್ಯ. ಆತನು ಅದಕ್ಕೋಸ್ಕರವೇ ಶಿಲುಬೆಯಲ್ಲಿ ಬಲಿಯಾದನು. ನಿಮಗೆ ಮಾನ, ಗೌರವ, ಘನತೆಯ ಮುಖ್ಯ ಸ್ಥಾನವನ್ನ ಕೊಡಬೇಕೆಂಬುದಾಗಿಯೇ ಆತನು ಎಲ್ಲವನ್ನ ಕಳಕೊಂಡವನಂತೆ, ಎಲ್ಲರಿಂದ ತಿರಸ್ಕರಿಸಲ್ಪಟ್ಟವನಂತೆ ಬಹಳ ಹೀನಾಯವಂತ ಅವಸ್ಥೆಯಲ್ಲಿ ಶಿಲುಬೆಯ ಮರಣಕ್ಕೆ ತನ್ನನ್ನು ಒಪ್ಪಿಸಿಕೊಟ್ಟನು. ಆ ಒಂದು ಬಲವು ಇಂದು ನಿಮ್ಮ ಜೀವಿತವನ್ನು ಬದಲಾಯಿಸಿ ವಿಶೇಷ ಸ್ಥಾನಗಳಲ್ಲಿಡುವುದಕ್ಕೆ ಶಕ್ತವಾಗಿದೆ. ಆತನ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ, ಯೇಸುವೆ, ನನ್ನ ಜೀವಿತವನ್ನು ನೀನು ರೂಪಿಸು, ನಿನ್ನ ಬದಲಾವಣೆಗಳು ನನ್ನಲ್ಲಿ ಉಂಟಾಗಲಿ. ಯಾವುದನ್ನು ಬಿಡಬೇಕು, ಯಾವುದನ್ನು ಇಟ್ಟುಕೊಳ್ಳಬೇಕು, ಯಾವುದನ್ನು ಗಳಿಸಿಕೊಳ್ಳಬೇಕು, ಇದೆಲ್ಲವನ್ನ ನನಗೆ ಬೋಧಿಸಿ ಅದರ ಪ್ರಕಾರವಾಗಿ ನಡೆಸು ಎಂಬುದಾಗಿ ಸಮರ್ಪಿಸಿ ಪ್ರಾರ್ಥಿಸುವುದಾದರೆ ಕರ್ತನು ಉಂಟು ಮಾಡುವಂಥ ಬದಲಾವಣೆಯು ನಿಮ್ಮಲ್ಲಿ ನಿಶ್ಚಯವಾಗಿ ಬರಲಿದೆ. ನೀವು ವಿಶೇಷವಾದಂಥ ಮುಖ್ಯ ಸ್ಥಾನದಲ್ಲಿ ನಿಂತು ಕುಟುಂಬಸ್ಥರ ಮಧ್ಯದಲ್ಲಿ, ಬಂಧು ಬಳಗದ ಮಧ್ಯದಲ್ಲಿ, ನಿಮ್ಮ ಸುತ್ತಮುತ್ತಲಿರುವಂಥ ಜನಗಳ ಮಧ್ಯದಲ್ಲಿ ವಿಶೇಷವಾದಂಥ ಕರ್ತನ ಸಾಕ್ಷಿಗಳಾಗಿ ಪ್ರಕಾಶಿಸಲಿದ್ದೀರಾ. ಆದ್ದರಿಂದ ಈ ದಿವಸಗಳಲ್ಲಿ ತಿರಸ್ಕಾರವನ್ನು ಪುರಸ್ಕಾರವಾಗಿ ಮಾರ್ಪಡಿಸಿ ನಮ್ಮನ್ನು ಘನಪಡಿಸುವಂಥ ದೇವರು ನಮಗಾಗಿ ಇದ್ದಾರೆ ಎಂಬುದನ್ನು ತಿಳಿದು ಆ ಯೇಸು ಕ್ರಿಸ್ತನ ಕರಗಳಲ್ಲಿ ಜೀವಿತವನ್ನು ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಮನೆ ಕಟ್ಟುವವರು ಬೇಡವೆಂಬುದಾಗಿ ಬಿಟ್ಟ ಕಲ್ಲನ್ನೇ ಮೂಲೆಗಲ್ಲನ್ನಾಗಿ ಮಾಡಿದಂಥ ಕರ್ತನೆ, ನಿನಗೆ ಸ್ತೋತ್ರವಾಗಲಿ. ಯೇಸುವೆ, ಇಂದು ನನ್ನನ್ನು ಕೇಳ್ತಾ ಇರುವಂಥ ಪ್ರತಿಯೊಬ್ಬರ ಜೀವಿತಗಳನ್ನು ಈ ರೀತಿಯಾಗಿ ಅಪ್ಪ ಮೂಲೆಗಲ್ಲಾಗಿ, ಶ್ರೇಷ್ಠತೆ ಉಳ್ಳವರಾಗಿ, ಪ್ರಾಮುಖ್ಯತೆ ಉಳ್ಳವರಾಗಿ ಬದಲಾಯಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ಇಷ್ಟು ದಿನಗಳು ಅಪ್ಪ ನಿಂದೆಗಳಲ್ಲೂ ಅವಮಾನಗಳಲ್ಲೂ ತಿರಸ್ಕಾರಗಳಲ್ಲೂ ಅಪ್ಪ ಅವಹೇಳನದಲ್ಲೂ ಜೀವಿಸಿದಂಥ ಜೀವಿತದ ಅವಸ್ಥೆಗಳು ಮಾರ್ಪಡಲಿ ಯೇಸುವಿನ ನಾಮದಲ್ಲಿ. ಅಂಥವರ ಮಧ್ಯದಲ್ಲೇ ಅಪ್ಪ ಶಿರಸ್ಸನ್ನಾಗಿ ಉನ್ನತ ಸ್ಥಾನಗಳಲ್ಲಿ ಅಪ್ಪ ಜೀವಿತಗಳನ್ನು ಇಟ್ಟು ಘನಪಡಿಸಬೇಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ಇದು ನಿನ್ನಿಂದಲೇ ಆಗುವಂಥದ್ದು, ನಿನ್ನಿಂದ ಮಾತ್ರವೇ ಸಾಧ್ಯ ರಾಜ. ನಿನ್ನ ಕರಗಳು ಚಲಿಸಲಿ ಕರ್ತನಿಗೆ ಒಪ್ಪಿಸಿಕೊಟ್ಟು ಯೇಸುವೆ ನನ್ನ ಜೀವಿತವನ್ನು ಬದಲಾಯಿಸು, ನನ್ನನ್ನು ಈ ರೀತಿಯಾಗಿ ಆಶೀರ್ವದಿಸು ಎಂಬುದಾಗಿ ಪ್ರಾರ್ಥಿಸ್ತಾ ಇರುವಂಥ ಒಬ್ಬೊಬ್ಬರು ನೀನು ಮುಟ್ಟಬೇಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ಅವರ ಜೀವಿತಗಳಲ್ಲಿ ಬಿಡುಗಡೆಗಳು ಸಂಭವಿಸಲಿ ಎಂಬುದಾಗಿ ಬೇಡುತ್ತಾ ಇದ್ದಾನೆ. ಯೇಸು ಕ್ರಿಸ್ತನ ರಕ್ತದ ಬಲದಿಂದ, ಶಿಲುಬೆಯ ಶಕ್ತಿಯಿಂದ ಜೀವಿತದಲ್ಲಿ ಬದಲಾವಣೆಗಳು ಪ್ರಾರಂಭವಾಗಲಿ. ದಿವಸದಿಂದಲೇ ಶತ್ರುವಿನ ಹೋರಾಟಗಳು, ತಡೆಗಳು ತೊಲಗಿ ಹೋಗಲಿ. ಜೀವಿತಗಳು ಶ್ರೇಷ್ಠತೆಗಳಲ್ಲಿಯೂ ಘನತೆಯಲ್ಲಿಯೂ ಅಪ್ಪ ಸ್ತೋತ್ರರಾಜ ಕಂಗೊಳಿಸುವಂತೆ ನೀನು ಆಶೀರ್ವದಿಸು. ನೀನು ಆ ರೀತಿಯಾಗಿ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲೋ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.